ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಸಾಂಗ್ ಜೊತೆ ಬಂದಿದ್ದೀನಿ. ಸಾಂಗ್ ಅಂತೂ ತುಂಬಾ ಚೆನ್ನಾಗಿದೆ. ವಿಜಯ್ ರಾಘವೇಂದ್ರ ನಟಿಸಿರೋದು ಹಾರ್ಟ್ ಬೀಟ್ಸ್ ಸಿನಿಮಾದು ತುಂಬಾ ಅರ್ಥಪೂರ್ವಕವಾದಂಥ ಸಾಂಗು. ಮೂವಿ ಅಂತೂ ಕೇಳೋದೇ ಬೇಡ, ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಯಾರೂ ಈ ಮೂವಿನ ನೋಡಿಲ್ಲ, ಒಂದ್ಸತಿ ಟ್ರೈ ಮಾಡಿ. ಹಾಗೆ ನನ್ನ ಯಾರು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇಲ್ಲ, ಪ್ಲೀಸ್ ಎಲ್ಲರೂ ನೋಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನಂತೂ ಖಂಡಿತ ಮರಿಬೇಡಿ. ಹೀಗೆ ಒಳ್ಳೊಳ್ಳೆ ಸಾಂಗ್ಗಳನ್ನು ಹಾಡ್ತಾ ಇರ್ತೀನಿ. ಅದರಲ್ಲೂ ನನ್ನ ಫೇವರೇಟ್ ಸಾಂಗ್ಗಳನ್ನೇ ಸೆಲೆಕ್ಟ್ ಮಾಡಿ ಹಾಡ್ತೀನಿ. ತುಂಬಾ ಚೆನ್ನಾಗಿದೆ, ಕೇಳೋದಕ್ಕೆ ಅಂತೂ ತುಂಬಾ ಖುಷಿಯಾಗುತ್ತೆ. ಬಟ್ ಒರಿಜಿನಲ್ ಸಾಂಗ್ ಹೇಗಿದೆ ಅಷ್ಟು ಹಾಡೋದಕ್ಕೆ ಬರಲ್ಲ, ಸಾರಿ ಸಾರಿ ಹೇಳ್ತೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಒಂದು ಕ್ಷಮೆ ಇರಲಿ ಅಂತ ಹೇಳ್ತಾ ಇವತ್ತಿನ ಸಾಂಗ್ ಅಂತೂ ಬ್ಯೂಟಿಫುಲ್ ಆಗಿದೆ. ನನ್ನ ಹೆಡ್ಡಿಂಗ್ ನೋಡಿದ ತಕ್ಷಣ ಗೊತ್ತಾಗಿದೆ ನಿಮಗೆ ಯಾವ ಸಾಂಗ್ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿದೆ, ಬನ್ನಿ ಕೇಳೋಣ. ಹಾಗೆ ಹೇಗೆ ಹಾಡ್ತೀನಿ ಅಂತ ಕೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಸಾಂಗ್ ಹಾಡ್ತೀನಿ, ಬನ್ನಿ.
ಯಾರೇ ನೀ ಯಾರೇ ಚೆಲುವೆ ಚೆಲುವೆ, ಹೇಳೆ ಯಾವಾಗ ಎದುರು ಬರುವೆ, ಮನಸೂರೆ ಮಾಡುತ್ತಾಳೆ ಯಾರೋ ಆಕೆ, ಮಿಂಚಂತೆ ಮಿಂಚಿದ ಮಾಯಾ ಜಿಂಕೆ, ಮನಸೂರೆ ಮಾಡುತ್ತಾಳೆ ಯಾರೋ ಆಕೆ, ಮಿಂಚಂತೆ ಮಿಂಚಿದ ಮಾಯಾ ಜಿಂಕೆ, ಮನಸ್ಸಿನ ಹಾಳೆಯ ತೆರೆಯುತ್ತ ಈ ಒಲವಿನ ಗೀತೆಯ ಬರೆಯುತ್ತ, ಬದುಕಿಗೆ ಅರ್ಥವ ತಿಳಿಸುತ್ತಾ ಮರೆಯಾದೋಳು ಯಾರೇ. ಮನಸ್ಸಿನ ಹಾಳೆಯ ತೆರೆಯುತ್ತ ಈ ಒಲವಿನ ಗೀತೆಯ ಬರೆಯುತ್ತ, ಬದುಕಿಗೆ ಅರ್ಥವ ತಿಳಿಸುತ್ತಾ ಮರೆಯಾದೋಳು ಯಾರೇ. ಯಾರೇ ನೀ ಯಾರೇ ಚೆಲುವೆ ಚೆಲುವೆ, ಹೇಳೆ ಯಾವಾಗ ಎದುರು ಬರುವೆ, ಅರಳದ ಹೂವ ಅರಳಿಸುತ್ತಾ ಪರಿಮಳ ನೀಡೋ ಮೇಘ ಸುಂದರಿ, ಅರಳಿದ ಹಾಗೆ ವರ ಕೊಡುತ್ತಾ ಒಲವನ್ನು ನೀಡೋ ಪ್ರೇಮ ಮಂಜರಿ, ಪ್ರೇಮವೇ ಬಾಳ ರೋಮಾಂಚನ, ಅನುಭವ ಈಗ ಚೇತನ, ಪ್ರಾಣವೇ ಸೇರಿ ಒಂದಾಗು ಬಾ, ವಿಸ್ಮಯ ಈಗ ನೋಡುವೆನಾ, ಹಗಲಿರುಳೇನೋ ಹಗಲಿರುಳೇನೋ ಎನಿಸುವುದೇ ಪ್ರೇಮ, ಹೃದಯದ ಬಡಿತ ಬೆರೆಯುವುದೇನೇ ಜನುಮಗಳ ಪ್ರೇಮ, ಹಗಲಿರುಳೇನೋ ಹಗಲಿರುಳೇನೋ ಎನಿಸುವುದೇ ಪ್ರೇಮ, ಹೃದಯದ ಬಡಿತ ಬೆರೆಯುವುದೇನೇ ಜನುಮಗಳ ಪ್ರೇಮ. ಯಾರೇ ನೀ ಯಾರೇ ಚೆಲುವೆ ಚೆಲುವೆ, ಹೇಳೆ ಯಾವಾಗ ಎದುರು ಬರುವೆ, ಮನಸೂರೆ ಮಾಡುತ್ತಾಳೆ ಯಾರೋ ಆಕೆ, ಮಿಂಚಂತೆ ಮಿಂಚಿದ ಮಾಯಾ ಜಿಂಕೆ, ಮನಸೂರೆ ಮಾಡುತ್ತಾಳೆ ಯಾರೋ ಆಕೆ. ಮಿಂಚಂತೆ ಮಿಂಚಿದ ಮಾಯಾ ಜಿಂಕೆ, ಮನಸ್ಸಿನ ಹಾಳೆಯ ತೆರೆಯುತ್ತ, ಈ ಒಲವಿನ ಗೀತೆಯ ಬರೆಯುತ್ತ, ಬದುಕಿಗೆ ಅರ್ಥವ ತಿಳಿಸುತ್ತಾ ಮರೆಯಾದೋಳು ಯಾರೇ?
ಹಾರ್ಟ್ ಬೀಟ್ಸ್ ಹಾರ್ಟ್ ಬೀಟ್ಸ್ ಹೃದಯದ ಬಡಿತ, ಹಾರ್ಟ್ ಬೀಟ್ಸ್ ಹಾರ್ಟ್ ಬೀಟ್ಸ್ ಪ್ರಣಯದ ಮಿಡಿತ. ಆ ಆ ಆ. ಗಗನವ ಭೂಮಿ ಮರೆಯುವುದೇ, ಮರೆಯುವ ಮಾತು ಕೇಳಬಲ್ಲದೆ, ಹೃದಯವು ಪ್ರೇಮ ಮರೆಯುವುದೇ, ಮರೆತರೆ ಜೀವ ಬಾಳಬಲ್ಲದೆ, ನೋಡದೆ ಆದ ಪ್ರೇಮಾಮೃತ ಸವಿಯದೆ ದೂರವಾಗಿದೆ, ಪ್ರೇಮವೇ ಬೇಗ ಸೇರೆನ್ನುತ್ತಾ ಬಾಳಿಗೆ ನೀನೇ ಆಸರೆ.
ಜೊತೆಯಲ್ಲಿ ಕೂಡಿ ಜೊತೆಯಲ್ಲಿ ಬಾಳು ಜೊತೆಯಾಗೆ ಜೊತೆಗಾತಿ, ಹೃದಯದ ತಾಳ ಬೆರೆಸುವ ಕಾಲ ಬಂದಿದೆ ಸಂಗಾತಿ. ಯಾರು ನೀ ಯಾರೇ ಚೆಲುವೆ ಚೆಲುವೆ, ಹೇಳೆ ಯಾವಾಗ ಎದುರು ಬರುವೆ, ಮನಸೂರೆ ಮಾಡುತ್ತಾಳೆ ಯಾರೋ ಆಕೆ. ಮಿಂಚಂತೆ ಮಿಂಚಿದ ಮಾಯಾ ಜಿಂಕೆ, ಮನಸೂರೆ ಮಾಡುತ್ತಾಳೆ ಯಾರೋ ಆಕೆ. ಮಿಂಚಂತೆ ಮಿಂಚಿದ ಮಾಯಾ ಜಿಂಕೆ, ಮನಸ್ಸಿನ ಹಾಳೆಯ ತೆರೆಯುತ್ತ, ಈ ಒಲವಿನ ಗೀತೆಯ ಬರೆಯುತ್ತಾ, ಬದುಕಿಗೆ ಅರ್ಥವ ತಿಳಿಸುತ್ತಾ ಮರೆಯಾದೋಳು ಯಾರೇ? ಮನಸ್ಸಿನ ಹಾಳೆಯ ತೆರೆಯುತ್ತಾ, ಈ ಒಲವಿನ ಗೀತೆಯ ಬರೆಯುತ್ತಾ, ಬದುಕಿಗೆ ಅರ್ಥವ ತಿಳಿಸುತ್ತಾ ಮರೆಯಾದೋಳು ಯಾರೇ ಯಾರೇ ಯಾರೇ. Thank you. ಈ ಸಾಂಗ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಏನಾದರೂ ತಪ್ಪಿದರೆ ದಯವಿಟ್ಟು ಒಂದು ಕ್ಷಮೆ ಇರಲಿ. ಒರ್ಜಿನಲ್ ಸಾಂಗ್ ಅಷ್ಟು ರಾಗ ಅಂತೂ ಬಂದಿಲ್ಲ. ಎಲ್ಲಾದರೂ ತಪ್ಪಿದರೆ ದಯವಿಟ್ಟು ಒಂದು ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಾಂಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳಿನ ಸಾಂಗ್ ಜೊತೆ ಮತ್ತೆ ನಿಮ್ಮನ್ನು ಸೇರ್ತೀನಿ. ಅಲ್ಲಿವರೆಗೂ ಈ ಸಾಂಗ್ನ ನೋಡಿದಷ್ಟು ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿಗೆ ನನ್ನ ಸಾಂಗ್ ಮುಗಿಸ್ತಾ ಇದ್ದೀನಿ. Bye, take care.